Praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಕೂಡ ನಾನು ವಂದಿಸ್ತಿದ್ದೀನಿ. ನೀವೆಲ್ಲರೂ ಕೂಡ ಕ್ಷೇಮದಿಂದಿದ್ದೀರೆಂದು ನಾನು ನಂಬಿದ್ದೀನಿ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀವುಗಳು ಕೂಡ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ನಾವು ದೇವರ ವಾಕ್ಯಕ್ಕೆ ಹೋಗೋಣ, ಓದೋಣ. ಧರ್ಮೋಪದೇಶ ಕಾಂಡ ಪುಸ್ತಕ ಇಪ್ಪತ್ತ್ ಮೂರನೇ ಅಧ್ಯಾಯ ವಚನ ಇಪ್ಪತ್ತೊಂದರಿಂದ ಇಪ್ಪತ್ಮೂರು.
ನಿಮ್ಮ ದೇವರಾದ ಯೆಹೋವನಿಗೆ ಹರಕೆ ಮಾಡಿದ ಮೇಲೆ ಅದನ್ನು ತಡಮಾಡದೆ ತೀರಿಸಬೇಕು. ಆತನು ತಪ್ಪದೆ ಅದನ್ನು ವಿಚಾರಿಸುವನು. ತೀರಿಸದೆ ಹೋಗುವುದು ಪಾಪ. ನೀವು ಹರಕೆ ಮಾಡದಿದ್ದರೆ ದೋಷವೇನೂ ಇರಲಿಲ್ಲ. ಆದರೆ ಬಾಯಿಂದ ನುಡಿದದ್ದನ್ನು ನೆರವೇರಿಸಲೇಬೇಕು. ನಿಮ್ಮ ದೇವರಾದ ಯೆಹೋವನಿಗೆ ಬಾಯಿಂದ ಹರಕೆ ಮಾಡಿಕೊಂಡಂತೆಯೇ ಅದನ್ನು ಒಪ್ಪಿಸಿ ಬಿಡಬೇಕು.
ಕಳೆದ ಬಾರಿ ನಾವು ಕಾಣಿಕೆಯ ಬಗ್ಗೆ, ದಶಮ ಭಾಗದ ಬಗ್ಗೆ ದೇವರ ವಾಕ್ಯವನ್ನು ಧ್ಯಾನ ಮಾಡಿದೆವು. ಈ ಸಂದರ್ಭದಲ್ಲಿ ಹರಕೆಗಳ ಕುರಿತಾಗಿ ನಿಮ್ಮ ಮಧ್ಯದಲ್ಲಿ ಮಾತಾಡಲಿದ್ದೇನೆ. ಹರಕೆ ಅಂದರೆ ಏನು? ಒಬ್ಬ ಮನುಷ್ಯನು ತನಗೆ ಬೇಕಾದ ಯಾವುದಾದರೂ ವಿಷಯವು ನೆರವೇರಿದರೆ ಅದಕ್ಕೆ ಪ್ರತಿಯಾಗಿ ಯಾವುದಾದರೂ ಒಂದು ವಿಚಾರವನ್ನ ಅರ್ಪಿಸುವುದನ್ನ ಹರಕೆ ಎಂಬುದಾಗಿ ನಾವು ಹೇಳುತ್ತೀವಿ. ನಾವು ಓದಿದಂತ ಧರ್ಮೋಪದೇಶ ಕಾಂಡ ಇಪ್ಪತ್ತ್ ಮೂರನೇ ಅಧ್ಯಾಯದಲ್ಲಿ ಆ ಮೂರು ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ದೇವರಿಗೆ ಹರಕೆಯನ್ನ ನಾವು ಹೊತ್ತುಕೊಳ್ಳಬಾರದು. ಹಾಗೆ ಯಾರಾದರೂ ದೇವರಲ್ಲಿ ಹರಕೆಯನ್ನ ಹೊತ್ತಿಕೊಂಡರೆ ಆ ಹರಕೆಯನ್ನ ತೀರಿಸಲೇಬೇಕು. ಯಾಕೆಂದರೆ ನಾವು ಮಾಡಿಕೊಂಡಿರುವ ಆ ಒಂದು ಹರಕೆಯ ವಿಚಾರವಾಗಿ ದೇವರು ನಮ್ಮನ್ನು ಲೆಕ್ಕ ಕೇಳುವಂತವರಾಗಿದ್ದಾರೆ. ಅದು ಮಾತ್ರವಲ್ಲದೆ ನಾವು ಹರಕೆ ಮಾಡಿಕೊಂಡಿರುವಂಥದ್ದು ದೇವರ ಮುಂದೆಯೇ ಹೊರತು ಮನುಷ್ಯರ ಮುಂದೆ ಅಲ್ಲ, ಆತನು ಮರೆತು ಹೋಗುವುದಕ್ಕೆ. ಜೊತೆಗೆ ನಾವು ಹರಕೆ ಮಾಡಿ ಅದನ್ನು ನೆರವೇರಿಸದೆ ಇರುವುದಕ್ಕಿಂತ ಆ ಒಂದು ಹರಕೆಯನ್ನ ಮಾಡದೇ ಇರುವುದೇ ವಾಸಿ ಎಂಬುದಾಗಿ ದೇವರ ವಾಕ್ಯ ತಿಳಿಸಿಕೊಡುತ್ತದೆ. ಇದರ ಜೊತೆಗೆ ಮತ್ತೊಂದು ವಾಕ್ಯ ಭಾಗವನ್ನು ನಾವು ಓದೋಣ. ಪ್ರಸಂಗಿ ಪುಸ್ತಕ ಐದನೇ ಅಧ್ಯಾಯ ವಚನ ನಾಲ್ಕರಿಂದ ಆರರವರೆಗೂ.
ನೀನು ದೇವರಿಗೆ ಹರಕೆಯನ್ನು ಕಟ್ಟಿದರೆ ಅದನ್ನು ತೀರಿಸಲು ತಡಮಾಡಬೇಡ. ಆತನು ಮೂಲರಿಗೆ ಒಲಿಯನು. ನಿನ್ನ ಹರಕೆಯನ್ನು ಒಪ್ಪಿಸು. ನೀನು ಹರಸಿಕೊಂಡು ತೀರಿಸದೆ ಇರುವುದಕ್ಕಿಂತ ಹರಕೆ ಮಾಡಿಕೊಳ್ಳದೆ ಇರುವುದು ವಾಸಿ. ನಿನ್ನ ಬಾಯಿ ನಿನ್ನನ್ನು ಪಾಪಕ್ಕೆ ಗುರಿಮಾಡದಂತೆ ನೋಡಿಕೋ. ಇದು ಅಜಾಗ್ರತೆಯಿಂದಾಯಿತೆಂದು ದೂತನ ಮುಂದೆ ಹೇಳಬೇಡ. ದೇವರು ನಿನ್ನ ಮಾತಿಗೆ ರೋಷಗೊಂಡು ನಿನ್ನ ಕೆಲಸವನ್ನು ಏಕೆ ಹಾಳು ಮಾಡಬೇಕು?
ಈ ಒಂದು ವಾಕ್ಯ ಭಾಗವನ್ನು ನಾವು ಓದುವಾಗ ಇಲ್ಲಿಯೂ ಕೂಡ ಹರಕೆಯ ಬಗ್ಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಾವು ಹೊತ್ತುಕೊಂಡಿರುವಂತ ಹರಕೆಯನ್ನ ತೀರಿಸಬೇಕು. ಆ ಒಂದು ಹರಕೆಯನ್ನ ತೀರಿಸುವುದಕ್ಕೆ ತಡ ಮಾಡಬಾರದು, ಯಾವುದೇ ಕುಂಟ ನೆಪಗಳನ್ನ ಹೇಳಬಾರದು. ಅದು ಮಾತ್ರವಲ್ಲದೆ ಮಾಡಿಕೊಂಡಂತಹ ಆ ಒಂದು ಹರಕೆಯನ್ನ ನಾವು ತೀರಿಸದೇ ಇರುವುದಕ್ಕಿಂತ ಹರಕೆ ಮಾಡಿಕೊಳ್ಳದೇ ಇರುವುದೇ ವಾಸಿ ಎಂಬುದಾಗಿ ಮತ್ತೊಮ್ಮೆ ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅಷ್ಟು ಮಾತ್ರವಲ್ಲದೆ ನಾವು ಹರಕೆಯನ್ನ ತೀರಿಸುವುದಕ್ಕಾಗಲಿಲ್ಲ ಎಂಬುದಾಗಿ ನೆಪ ಹೇಳುವುದೇ ಆದರೆ ದೇವರು ನಮ್ಮ ಮೇಲೆ ಕೋಪಗೊಳ್ತಾರಂತೆ. ದೇವರು ನಮ್ಮ ಮೇಲೆ ಕೋಪಗೊಳ್ಳುವುದು ಮಾತ್ರವಲ್ಲದೆ ನಾವು ಕೈಯಿಟ್ಟು ಪಡುವ ಎಲ್ಲ ಕೈ ಪ್ರಯಾಸಗಳನ್ನ ಆತನು ಹಾಳು ಮಾಡುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾವು ಕೃಪೆಯ ಕಾಲದಲ್ಲೇ ಇದ್ದೀವಿ. ಕ್ರಿಸ್ತನು ನಮಗಾಗಿ ಎಲ್ಲವನ್ನು ಮಾಡಿ ಮುಗಿಸಿದ್ದಾರೆ. ಆದರೂ ಕೆಲವೊಂದು ಸಂದರ್ಭದಲ್ಲಿ ಸರಿಯಾದ ತಿಳುವಳಿಕೆ ಇಲ್ಲದೆ ನಾವು ಈ ತಪ್ಪನ್ನ ಮಾಡುವುದುಂಟು. ನಾವು ಹರಕೆಯನ್ನ ಮಾಡಿರ್ತೀವಿ. ಯಾವುದೋ ಒಂದು ವಿಷಯ, ಯಾವುದೋ ಒಂದು ಕಾರ್ಯ ನಡೆಯುವುದಕ್ಕಾಗಿ ಈ ವಿಷಯ ನೆರವೇರಿದರೆ, ಈ ವಿಷಯ ನನ್ನ ಬಾಳಲ್ಲಿ, ನನ್ನ ಕುಟುಂಬದಲ್ಲಿ ನಡೆದರೆ ನಾನು ನಿನಗೆ ಇದನ್ನ ಮಾಡುತ್ತೇನೆ, ಅದನ್ನ ಮಾಡುತ್ತೇನೆ, ಹೀಗಿರ್ತೇನೆ, ಹಾಗಿರ್ತೇನೆ ಎಂಬುದಾಗಿ ದೇವರ ಮುಂದೆ ಹರಕೆ ಮಾಡಿಕೊಂಡಿರ್ತೀವಿ. ಆದರೆ ಕಾಲಾಂತರದಲ್ಲಿ ಆ ಒಂದು ಹರಕೆಗಳನ್ನ ನಾವು ಮರೆತು ಹೋಗ್ತೀವಿ. ಇದು ಅಜಾಗ್ರತೆಯಿಂದ ಆಯಿತು ಎಂಬುದಾಗಿ ಹೇಳಬಾರದು ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸುವಂತದ್ದಾಗಿದೆ. ಪ್ರಸಂಗಿ ಐದನೇ ಅಧ್ಯಾಯ ವಚನ ಒಂದು ಎರಡರಲ್ಲಿ ಹಾಗಾಗಿನೇ ಬರೆಯಲ್ಪಟ್ಟಿದೆ, ನೀನು ದೇವಾಲಯಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯಲ್ಲಿ ನಿನ್ನ ಮಾತಿನಲ್ಲಿ ಗಮನವಿರಲಿ. ದೇವರ ಮುಂದೆ ಆತುರದಿಂದ ಮಾತಾಡಬೇಡ, ಬಾಯಿ ದುಡುಕಬೇಡ. ಯಾಕೆಂದ್ರೆ ನಾವು ದೇವಾಲಯಕ್ಕೆ ಬರ್ತೀವಿ, ಸೇವಕರ ಮುಂದೆ ಪ್ರಾರ್ಥಿಸಿಕೊಳ್ತೀವಿ, ನಮ್ಮಿಂದ ಆಗುತ್ತೋ ಆಗೋದಿಲ್ವೋ, ಏನು ಹೇಗೆ ಯಾವುದೇ ಒಂದು ವಿಚಾರಣೆ ಮಾಡದೆ ನಾವು ದುಡುಕಿ ಬಾಯಿಂದ ಅರಿಕೆ ಮಾಡ್ಬಿಡ್ತೀವಿ. ಅದಾದ ನಂತರ ಅದನ್ನ ವಿಚಾರಿಸಿದಾಗ ನಮ್ಮಿಂದ ಆಗುವುದಿಲ್ಲ ಎಂಬುದಾಗಿ ಹಿಂಜರಿದು ಹೋಗ್ತೀವಿ. ಹೀಗೆ ಅನೇಕ ಹರಕೆಗಳನ್ನ ಮಾಡಿ ದೇವರ ಮುಂದೆ ನಾವು ಅಲಕ್ಷ್ಯೆಯಿಂದ ನಡೆದುಕೊಂಡೇ ಬಂದಿದ್ದೀವಿ. ಅದನ್ನ ದೇವರು ಎಂದಿಗೂ ಕೂಡ ಕ್ಷಮಿಸುವುದಿಲ್ಲ. ಸತ್ಯವೇದದಲ್ಲಿ ಇಬ್ಬರು ಹೀಗೆ ತಾವು ಹೊತ್ತುಕೊಂಡಂತ ಹರಕೆಯನ್ನ ತೀರಿಸಿದ್ರು. ಅವರು ಹೇಗೆ ತೀರಿಸಿದ್ರು, ಆ ಇಬ್ಬರು ವ್ಯಕ್ತಿಗಳು ಯಾರು ಅನ್ನುವುದರ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಮೊದಲನೆಯದಾಗಿ ಯಾಕೋಬ. ಯಾಕೋಬನ ಕುರಿತಾಗಿ ನಾವು ಓದುವಾಗ ಆದಿಕಾಂಡ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನ.
ಬೆತೆಲಿನಲ್ಲಿ ನಿನಗೆ ಕಾಣಿಸಿದ ದೇವರು ನಾನೇ. ಅಲ್ಲಿ ಕಂಬದ ಮೇಲೆ ಎಣ್ಣೆ ಹೊಯ್ದು ನನಗೆ ಹರಕೆ ಮಾಡಿಕೊಂಡಿಯಷ್ಟೆ. ಈಗ ನೀನೆದ್ದು ಈ ದೇಶವನ್ನು ಬಿಟ್ಟು ನೀನು ಹುಟ್ಟಿದ ದೇಶಕ್ಕೆ ತಿರುಗಿ ಹೋಗು ಎಂದು ಹೇಳಿದನು.
ಯಾಕೋಬ ತನ್ನ ಪ್ರಾಣಕ್ಕೆ ಭಯಪಟ್ಟುಕೊಂಡು, ತನ್ನ ಸಹೋದರನಿಗೆ ಭಯಪಟ್ಟುಕೊಂಡು ತನ್ನ ಮಾವನ ಮನೆಗೆ ಅವನು ಹೋಗ್ತಾನೆ. ಹೋಗುವಂತ ಸಂದರ್ಭದಲ್ಲಿ ಒಂದು ಜಾಗದಲ್ಲಿ ಒಂದು ಕಲ್ಲನ್ನ ತಲೆದಿಬ್ಬಾಗಿ ಇಟ್ಟುಕೊಂಡು ಅಲ್ಲಿ ನಿದ್ರೆ ಮಾಡ್ತಾನೆ. ಆ ನಿದ್ರೆ ಮಾಡಿದಂತ ಸ್ಥಳದಲ್ಲಿ ಅವನಿಗೆ ಒಂದು ದರ್ಶನವಾಗಿ ದೇವರು ಅವನ ಜೊತೆಗೆ ಮಾತಾಡ್ತಾರೆ.
ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನ ಸಂತಾನವನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂಬ ಅನೇಕ ವಾಗ್ದಾನಗಳನ್ನ ಕೊಟ್ಟಾಗ ಯಾಕೋಬನು ಅಲ್ಲಿ ಒಂದು ಕಲ್ಲನ್ನು ನಟ್ಟು ಅದಕ್ಕೆ ಎಣ್ಣೆನ ಹೊಯ್ದು ಬೆತ್ತೇಲ್ ಎಂಬುದಾಗಿ ಹೆಸರಿಡುತ್ತಾನೆ. ಅಂದರೆ ದೇವರ ಮನೆ. ಇಲ್ಲಿ ದೇವರ ದರ್ಶನವನ್ನು ಕಂಡಿದ್ದರಿಂದ ಅಲ್ಲಿ ಅವನು ಒಂದು ಅರಿಕೆನ ಮಾಡಿಕೊಳ್ತಾನೆ. ಆದಿಕಾಂಡ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ವಚನಗಳನ್ನ ಓದುವಾಗ ಗೊತ್ತಾಗತ್ತೆ. ಈ ರೀತಿಯಾದ ಹರಕೆಗಳನ್ನ ಮಾಡ್ಕೊಳ್ತಾನೆ. ದೇವರು ನನ್ನ ಸಂಗಡ ಇದ್ದು ನನಗೆ ಬೇಕಾದ ಆಹಾರವನ್ನು ವಸ್ತ್ರವನ್ನು ಕೊಟ್ಟು ನನ್ನನ್ನ ತಿರುಗಿ ಇದೇ ದೇಶಕ್ಕೆ ಸುಕ್ಷೇಮವಾಗಿ ಕರೆದುಕೊಂಡು ಬರುವುದೇ ಆದರೆ ನಾನು ತರುವಂತ ನನ್ನ ಎಲ್ಲ ಆಸ್ತಿಗಳಲ್ಲಿ ಹತ್ತರಲ್ಲೊಂದು ಭಾಗವನ್ನ ದೇವರಿಗೆ ಕೊಡುತ್ತೇನೆ ಎಂಬುದಾಗಿ ಹರಕೆಯನ್ನ ಹೊತ್ಕೊಳ್ತಾನೆ. ಈ ಹರಕೆಯನ್ನ ದೇವರು ಅವನಿಗೆ ನೆನಪು ಮಾಡುತ್ತಾರೆ. ಯಾಕೋಬನು ಅದರಂತೆ ಹಿಂತಿರುಗಿ ತನ್ನ ಎರಡು ಪರಿವಾರದೊಂದಿಗೆ ಬಂದಾಗ ದೇವರಿಗೆ ಅದೇ ಜಾಗದಲ್ಲಿ ತಾನು ತನ್ನ ಬಾಯಿಂದ ಏನನ್ನ ಹರಕೆಯನ್ನಾಗಿ ಮಾಡಿಕೊಂಡಿದ್ದನೋ ಅದನ್ನ ನೆರವೇರಿಸಿದ. ಎರಡನೆಯದಾಗಿ ನ್ಯಾಯಸ್ಥಾಪಕನಾದ ಯೆಪ್ತಾಹನು. ಈತನು ಇಸ್ರಾಯೇಲರ ಪರವಾಗಿ ಅಮ್ಮೋನಿಯರ ಮೇಲೆ ಯುದ್ಧಕ್ಕೆ ಹೋದಾಗ ಆ ಯುದ್ಧದ ಮಧ್ಯದಲ್ಲಿ ದೇವರಲ್ಲಿ ಒಂದು ಹರಕೆಯನ್ನು ಹೊತ್ಕೊಳ್ತಾನೆ. ನ್ಯಾಯಸ್ಥಾಪಕರು ಹನ್ನೊಂದನೇ ಅಧ್ಯಾಯ ವಚನ ಮೂವತ್ತು ಮೂವತ್ತೊಂದು ಏನೆಂಬುದಾಗಿ ಹರಕೆ ಹೊತ್ಕೊಳ್ತಾನೆ? ದೇವರೇ, ನೀನು ಈ ಯುದ್ಧದಲ್ಲಿ ನನಗೆ ಜಯವನ್ನುಂಟು ಮಾಡಿ ಈ ಅಮ್ಮೋನಿಯರನ್ನ ನನಗೆ ಅಧೀನ ಮಾಡಿ ನನ್ನನ್ನು ಜಯಗೊಳಿಸುವುದಾದರೆ ನಾನು ನನ್ನ ಮನೆಗೆ ಹಿಂತಿರುಗಿ ಹೋಗುವಾಗ ಯಾವ ಪ್ರಾಣಿಯನ್ನ ನಾನು ಮೊದಲು ಎದುರುಗೊಳ್ಳುತ್ತೇನೋ ಆ ಪ್ರಾಣಿಯನ್ನು ನಿನಗೆ ಹೋಮಕ್ಕಾಗಿ ಕೊಡುತ್ತೇನೆ ಎಂಬುದಾಗಿ ಹರಕೆಯನ್ನ ಮಾಡಿಕೊಳ್ಳುತ್ತಾನೆ. ಹಾಗೆಯೇ ಆ ಯುದ್ಧದಲ್ಲಿ ಯೆಪ್ತಾಹನು ಗೆಲ್ತಾನೆ. ಗೆದ್ದ ನಂತರ ತನ್ನ ಮನೆಗೆ ಹೋಗುವಾಗ ಯೆಪ್ತಾಹನಿಗೆ ಒಬ್ಬಳೇ ಮಗಳಿದ್ದಳು. ಆಕೆ ತನ್ನ ತಂದೆಯನ್ನ ಎದುರುಗೊಳ್ಳುವುದಕ್ಕಾಗಿ ದಂಬಡಿಯನ್ನ ಬಡಿದುಕೊಂಡು ಕುಣಿದಾಡಿಕೊಂಡು ಬರ್ತಾ ಇರುವಾಗ ಆಕೆಯನ್ನ ಕಂಡ ಕೂಡಲೇ ಯೆಪ್ತಾಹನಿಗೆ ತುಂಬಾ ದುಃಖ ಬಂದು ತನ್ನ ಬಟ್ಟೆಯನ್ನು ಹರಿದುಕೊಳ್ತಾನೆ. ಕಾರಣ, ದೇವರಿಗೆ ಅವನು ಹೀಗೆ ಮಾತು ಕೊಟ್ಟಿದ್ದ, ಮೊದಲು ಬರುವ ಪ್ರಾಣಿಯನ್ನ ನಿನಗೆ ಹೋಮಕ್ಕಾಗಿ ಅರ್ಪಿಸುತ್ತೇನೆ ಅಂತೇಳಿ. ಆದ್ರೆ ಇಲ್ಲಿ ಬಂದಿದ್ದು ತನ್ನ ಒಬ್ಬಳೇ ಮಗಳು. ಈ ಸಂಗತಿಯನ್ನೆಲ್ಲ ತನ್ನ ಮಗಳಿಗೆ ತಿಳಿಸಿದಾಗ ಆಕೆಯು ಅವೆಲ್ಲದಕ್ಕೂ ಕೂಡ ಸಮ್ಮತಿಸಿಕೊಂಡು ತನ್ನ ತಂದೆಯ ಹರಕೆಯನ್ನು ತೀರಿಸುವುದಕ್ಕೆ ಸಹಕರಿಸಿದಳು. ಅದರಂತೆ ಯೆಪ್ತಾಹನು ಕೂಡ ತನ್ನ ಹರಕೆಯನ್ನ ತೀರಿಸಿದ. ಹೀಗಾಗಿ ದೇವರ ವಾಕ್ಯ ಹೇಳುತ್ತೆ, ನಾವು ಎಚ್ಚರಿಕೆಯಿಂದಿರಬೇಕು, ಬಾಯಿ ದುಡುಕಬಾರದು. ಅನೇಕ ಸಂದರ್ಭದಲ್ಲಿ ನನ್ನ ಬಳಿಯಲ್ಲಿಯೂ ಕೂಡ ಅನೇಕ ವಿಶ್ವಾಸಿಗಳು ಅನೇಕ ವಿಚಾರದಲ್ಲಿ, ಸಭೆಯ ವಿಚಾರದಲ್ಲಿ, ಸೇವೆಯ ವಿಚಾರದಲ್ಲಿ ನನ್ನ ಜೊತೆಗೆ ಹೀಗೆ ಹಾಗೆ ಎಂಬುದಾಗಿ ಎಲ್ಲ ಹರಕೆಯನ್ನ ಹೇಳಿ ಅವುಗಳನ್ನ ಮರೆತು ಹೋಗಿದ್ದಾರೆ. ಹಾಗೆ ನಾವು ಹೇಳಿ ಅದನ್ನ ಮರೆತು ಹೋಗುವುದಕ್ಕಿಂತ ನಾವು ಹೇಳದೇ ಇರುವುದೇ ವಾಸಿ. ಈ ವಾಕ್ಯಗಳನ್ನೆಲ್ಲ ಗಮನಿಸಿ ನೋಡಿ, ದೇವರು ಎಂಥ ಕ್ರೂರಿ ಅಥವಾ ಸ್ವಾರ್ಥಿ ಎಂಬುದಾಗಿ ನಾವು ನೆನೆಸಬಾರದು. ನಾವು ಬಾಯಿಂದ ದೇವರ ಮುಂದೆ ಹರಕೆ ಮಾಡುವುದಕ್ಕೆ ಮೊದಲು ಯೋಚಿಸಬೇಕು. ನಾವು ಏನನ್ನಾದರೂ ಹಾಗೆ ಹರಕೆ ಮಾಡಿಕೊಂಡಿದ್ದರೆ ಈ ಇಬ್ಬರುಗಳು ಮಾಡಿದಂತೆ ನಾವು ಖಂಡಿತವಾಗಿ ನೆರವೇರಿಸಬೇಕಾಗತ್ತೆ. ದೇವರು ನಮ್ಮಿಂದ ಇದನ್ನ ಕೊಡಿ, ಅದನ್ನ ಕೊಡಿ, ಹಾಗೆ ಮಾಡಿ, ಹೀಗೆ ಮಾಡಿ ಎಂಬುದಾಗಿ ಯಾವುದೇ ಹರಕೆಗಳನ್ನ ಕೇಳುತ್ತಿಲ್ಲ. ಆ ವಾಕ್ಯವು ಕೂಡ ಸ್ಪಷ್ಟವಾಗಿ ಹೇಳಿದೆ. ಆದರೆ ನಾವು ನಮ್ಮ ಸ್ವಾರ್ಥಕ್ಕಾಗಿ ಆ ಕಾಲದಲ್ಲಿ ಬಾಯಿಂದ ನಾವು ಮಾತುಗಳನ್ನು ನುಡಿತೀವಿ, ಅನಂತರದಲ್ಲಿ ಮರೆತು ಹೋಗ್ತೀವಿ. ಹರಕೆ ಮುಖ್ಯ ಇಲ್ಲ, ಹರಕೆ ಮಾಡಿದ ಮೇಲೆ ಅದನ್ನ ತೀರಿಸಲೇಬೇಕಾಗತ್ತೆ. ಒಂದು ವೇಳೆ ತಡವಾಯಿತು, ಮರೆತು ಹೋದೆ, ಅಜಾಗ್ರತೆಯಿಂದ ಆಯಿತು, ಗೊತ್ತಿಲ್ಲದೆ ನಡೆದೋಯ್ತು, ಹೀಗೆಲ್ಲ ಕುಂಟು ನೆಪಗಳನ್ನು ಹೇಳಿದರೆ ದೇವರು ನಮ್ಮ ಮೇಲೆ ಕೋಪಗೊಳ್ಳುವುದು ನಿಶ್ಚಯ, ನಮ್ಮ ಪ್ರಯಾಸಗಳನ್ನ ಹಾಳು ಮಾಡುವುದು ನಿಶ್ಚಯ. ನಾವು ಎಚ್ಚೆತ್ತುಕೊಳ್ಳೋಣ, ದೇವರಿಗೆ ಹರಕೆ ಮಾಡದೇ ಇರೋಣ. ಹಾಗೆ ಮಾಡಿದರೆ ಅದನ್ನ ತೀರಿಸದೇ ಇರೋಣ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸುವ ಪರಿಶುದ್ಧ ತಂದೆಯಾದ ದೇವರೇ, ಈ ಒಂದು ಸಂದರ್ಭದಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿದ್ದೇವೆ. ಕರ್ತನೆ, ನಾವುಗಳು ಮರೆತು ಹೋದಂತೆ ನಾವುಗಳು ನಿನ್ನ ಮುಂದೆ ಮಾಡಿದ ಪ್ರತಿಯೊಂದು ಹರಕೆಗಳನ್ನು ಕರ್ತನೆ, ದಾವೀದನು ಹೇಳಿದಂತೆ ನೆರೆದ ಸಭೆಯವರ ಮುಂದೆ ನಾನು ಮಾಡಿದ ಹರಕೆಗಳನ್ನು ತೀರಿಸುವೆನು ಎಂಬುದಾಗಿ ನಾವುಗಳು ಕೂಡ ಹಾಗೆಯೇ ನಮ್ಮ ಬಾಯಿಂದ ಮಾಡಿದ ಹರಕೆಗಳನ್ನೆಲ್ಲ ಅಪ್ಪ ನಿನ್ನ ಮುಂದೆ ತೀರಿಸಲಿಕ್ಕೆ, ಜನಗಳ ಮುಂದೆ ಸಾಕ್ಷಿಗಾಗಿ ತೀರಿಸಲಿಕ್ಕೆ ಅವಕಾಶ ಮಾಡಿಕೊಡು. ಈ ಸಂದೇಶವನ್ನು ಕೇಳಿದ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ನಿಮ್ಮ ಕೃಪೆ ಜೊತೆಗಿರಲಿ, ಬಲಪಡಿಸಲಿ. ಯೇಸುವಿನ ಹೆಸರಲ್ಲೇ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನ ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.